Welcome to Prelims Hunt. ಇವತ್ತಿನ ಟಾಪ್ ಟ್ವೆಂಟಿ ಫೈವ್ ಕ್ವಶನ್ಸ್ ಯಾವುದೆಲ್ಲ ಇದೆ ಅನ್ನೋದನ್ನು ನಾವು ನೋಡೋಣ. ಅದಕ್ಕೂ ಮುಂಚೆ ಒಂದು ಚಿಕ್ಕ ಅನೌನ್ಸ್ಮೆಂಟ್. ನಮ್ಮ ಯುವ ನಿಯೋಗ ಟ್ರೈನಿಂಗ್ ಸೆಂಟರಲ್ಲಿ ಹದಿನೈದು ದಿನಗಳ ಸಾಫ್ಟ್ ಸ್ಕಿಲ್ ಹಾಗೂ ಇಂಟರ್ವ್ಯೂ ಸ್ಕಿಲ್ ಸರ್ಟಿಫಿಕೇಷನ್ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡ್ತಿದ್ದೀವಿ. ಯಾರಿಗೆಲ್ಲ ಇಂಟರ್ವ್ಯೂ ಸ್ಕಿಲ್ಸ್ ಬಗ್ಗೆ ಹೆಚ್ಚಿನ ಮಟ್ಟದಲ್ಲಿ ತಿಳ್ಕೋಬೇಕು ಹಾಗೂ ಸಾಫ್ಟ್ ಸ್ಕಿಲ್ನ ಡೆವಲಪ್ ಮಾಡಬೇಕು ಅಂತ ಇದ್ದೀರೋ ಅವರು ಈ ಒಂದು ಕೋರ್ಸ್ಗೆ ಎನ್ರೋಲ್ ಆಗ್ಬೋದು. ಕೊಟ್ಟಿರುವಂಥ ಕ್ಯೂ ಆರ್ ಕೋಡ್ನ ನೀವು ಸ್ಕ್ಯಾನ್ ಮಾಡಿದ್ರೆ ನಮ್ಮ ವೆಬ್ಸೈಟ್ಗೆ ನೀವು ಎಂಟರ್ ಆಗ್ತೀರಾ. ಅಲ್ಲಿ ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಗೂ ಮೇಲ್ ಡೀಟೇಲ್ಸ್ ಸಿಗುತ್ತೆ, ಅದಕ್ಕೆ ನೀವು ಮೇಲ್ ಮಾಡ್ಬೋದು. ತದನಂತರದಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿ ನಿಮ್ಮ ಒಂದು ಬ್ಯಾಚ್ ಯಾವುದಿದೆ ಅನ್ನೋದನ್ನು ನಾವು ಆಮೇಲೆ ಮೆನ್ಷನ್ ಮಾಡ್ತೀವಿ. ಸೊ ಮೂವಿಂಗ್ ಅಹೆಡ್, ಇವತ್ತಿನ ಟಾಪ್ ಟ್ವೆಂಟಿ ಫೈವ್ ಕ್ವಶನ್ಸ್ನ ಯಾವುದೆಲ್ಲ ಇದೆ ಅಂತ ನೋಡೋಣ. ಮೊದಲನೇ question, Udyam Sakhi portal was launched by which ministry? ಸರಿಯಾದಂಥ ಉತ್ತರ Ministry of M S M E, that is option C, Ministry of Micro Small and Medium Enterprise. So ಕೆಲವೊಂದಿಷ್ಟು ಫ್ಯಾಕ್ಟ್ಸ್ಗಳನ್ನು ಸಹ ನಾನು ಹೇಳ್ಕೊತ ಹೋಗ್ತೀನಿ. ನೀವು ಯಾರೆಲ್ಲ ನೋಟ್ಸ್ ಮಾಡ್ತಿದ್ದೀರಾ ಅವರು ಸೈಡ್ ಬೈ ಸೈಡ್ ನೋಟ್ಸ್ಗೂ ನೋಟ್ಸನ್ನು ಸಹ ಮಾಡ್ಬೋದು. ಸೊ ಈ ಒಂದು ಫ್ಯಾಕ್ಟ್ಸು ನಿಮಗೆ ಪ್ರಿಲಿಮ್ಸಲ್ಲಿ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಇದನ್ನು ಲಾಂಚ್ ಮಾಡಿದಂಥ ವರ್ಷ ಎರಡು ಸಾವಿರದ ಹದಿನೆಂಟು ಆಗಿರುತ್ತೆ. ಸೊ ಯಾರಿಗೋಸ್ಕರ ಲಾಂಚ್ ಮಾಡಿದ್ರು ಇದನ್ನು? ಸೊ ವುಮೆನ್ ಆಂಟ್ರಪ್ರಿನರ್ಸ್ಗೋಸ್ಕರ ಈ ಒಂದು ಇನಿಷಿಯೇಟಿವ್ನ ಲಾಂಚ್ ಮಾಡಿದ್ದಾರೆ. ಸೊ ಅವರ ಮುಖ್ಯ ಉದ್ದೇಶ ಬಂದು ಸೆಲ್ಫ್ ರಿಲಯನ್ಸ್, ಅಂದರೆ ಸ್ವಾವಲಂಬಿಯಾಗಿ ತಮ್ಮ ಒಂದು ಲೋ ಕಾಸ್ಟ್ ಬಿಸ್ನೆಸ್ನ ಬೆಳೆಸುವಂಥದ್ದು ಆ್ಯಂಡ್ ಅವ್ರ ಕಾಲ ಮೇಲೆ ಅವರು ನಿಂತ್ಕೊಳ್ಳುವಂಥದ್ದು. ಸೊ ಲೋ ಕಾಸ್ಟ್ ಬಿಸ್ನೆಸ್ ಈ ಎಲ್ಲ ಫ್ಯಾಕ್ಟರ್ಸ್ನ ಡೆವಲಪ್ ಮಾಡೋದಕ್ಕೋಸ್ಕರ ಉದ್ಯಮ್ ಸಾಖಿ ಪೋರ್ಟಲನ್ನು ಲಾಂಚ್ ಮಾಡಿದ್ದಾರೆ. So second question, rubella disease is caused by which agent? Rubella disease ಅನ್ನುವಂಥದ್ದು ಯಾವ ಒಂದು ಏಜೆಂಟಿಂದ ಕಾಸ್ ಆಗಿದೆ ಅಂತ ಕೇಳಿದ್ದಾರೆ. So option B, it is virus. Rubella virus ಅಂತಲೂ ಕರೀತಾರೆ, ಕನ್ಫ್ಯೂಷನ್ಸ್ ಬೇಡ. ಇದಕ್ಕೆ ಬೇರೆ ಒಂದು ಹೆಸರು ಸಹ ಇದೆ, ಇದನ್ನು ಜರ್ಮನ್ ಮೀಸಲ್ಸ್ ಅಂತಲೂ ಕರೀತಾರೆ. ಇನ್ ಕೇಸ್ ಕ್ವೆಶನ್ಸಲ್ಲಿ ರುಬೆಲ್ಲಾ ವೈರಸ್ ಬದಲು ಜರ್ಮನ್ ಮೀಸಲ್ಸ್ ಅಂತ ಕೊಟ್ಟರು ನೀವು ಕರೆಕ್ಟ್ ಆಗಿರುವಂಥ ಆನ್ಸರ್ನ ಮಾರ್ಕ್ ಮಾಡೋ ಥರ ಇರಬೇಕು. ಸೊ ಇನ್ನೊಂದು ಇಂಪಾರ್ಟೆಂಟ್ ಫ್ಯಾಕ್ಟ್ ಏನು ಅಂತಂದರೆ, ನೇಪಾಳ್ ರಾಷ್ಟ್ರ ಈ ಒಂದು ರುಬೆಲ್ಲಾ ವೈರಸ್ನ ಕಂಪ್ಲೀಟ್ ಆಗಿ ಎಲಿಮಿನೇಟ್ ಮಾಡಿದೆ. ಸೊ ಇವೆರಡು important facts. So question number three, Sahariya tribe is primarily found in which state which states? So states ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನೀವು ಆಪ್ಷನ್ಸು. ಸರಿಯಾದಂಥ ಉತ್ತರ ಆಪ್ಷನ್ ಎ ಮಧ್ಯಪ್ರದೇಶ್, ರಾಜಸ್ಥಾನ್ ಹಾಗೂ ಉತ್ತರ ಪ್ರದೇಶ್. ಸೊ ಈ ಸಹಾರಿಯಾ ಟ್ರೈಬ್ ಅನ್ನೋ ಒಂದು ಟ್ರೈಬ್ನ ಪಿ ವಿ ಟಿ ಜಿ ಅಂತ ನೀವು ಕೇಳಿರ್ಬೋದು, ಪರ್ಟಿಕ್ಯುಲರ್ಲಿ ವಲ್ನರಬಲ್ ಟ್ರೈಬಲ್ ಗ್ರೂಪ್ಸ್ ಈ ಒಂದು ಕ್ಯಾಟಗರಿಯಲ್ಲಿ ಈ ಒಂದು ಟ್ರೈಬ್ನ ಕ್ಯಾಟಗರೈಸ್ ಮಾಡಿದ್ದಾರೆ. ಆ್ಯಂಡ್ ಇದಕ್ಕೆ ಬೇರೆ ಬೇರೆ ಹೆಸರು ಸಹ ಇದೆ, ನಾನು ಬರ್ಕೊಂತ ಹೋಗ್ತೀನಿ, ನೀವು ನೋಟ್ ಮಾಡ್ಕೋಬೋದು. ಸೆಹೆರ್, ಸಾಯರ್, ಸವರ್, ಸಾವನಾರ್ ಹಾಗೂ ಸಹರಾ. ಸೊ ಇಷ್ಟು ಬೇರೆ ನೇಮ್ಸ್ ಕೂಡ ಇದೆ. ಇನ್ ಕೇಸ್ ಪ್ರಿಲಿಮ್ಸಲ್ಲಿ ನಿಮ್ಗೆ ಕೇಳಿದ್ರೆ ಇಷ್ಟನ್ನು ನೀವು ನೆನಪಲ್ಲಿ ಇಟ್ಕೋಬೇಕು. ಇದನ್ನೆಲ್ಲ ನಿಮ್ಮ ನೋಟ್ಸಲ್ಲಿ ನೀವು ಆ್ಯಡ್ ಮಾಡ್ಕೋಬೋದು. Question four, where was the slit eye shark recently recorded for the first time? Slit eye shark ಅನ್ನುವಂಥದ್ದು ಯಾವ ಒಂದು ಜಾಗದಲ್ಲಿ ರೆಕಾರ್ಡ್ ಆಗಿದೆ ಅಂತ. ಸೊ ಸರಿಯಾದಂಥ ಉತ್ತರ Indian Ocean. So Great Chagos Bank, Indian ಓಷನಲ್ಲಿ ಈ ಒಂದು ಸ್ಲಿಟ್ I shark ಕಾಣಿಸ್ಕೊಂಡಿದೆ. ಇದನ್ನ I U C N ಅಲ್ಲಿ ನಿಯರ್ ಥ್ರೆಟನ್ಡ್ ಅಂತ ಕ್ಯಾಟಗರೈಸ್ ಮಾಡಿದ್ದಾರೆ. ಸೊ ಸ್ಲಿಟ್ I ಹೆಸರೇ ಹೇಳೋ ಥರ ಅದ್ರ ಕಣ್ಣು ಓಪನ್ ಆಗಿರೋ ಥರ ಇದೆ. ಸ್ಲಿಟ್ ಅಂತಂದ್ರೆ ಏನೋ ಒಂದು ಕುಯ್ದಿರೋ ಥರ ಅಥವಾ ಓಪನ್ ಆಗಿರೋ ಥರ ಫಾರ್ಮೇಷನ್ ಇರೋದ್ರಿಂದ ಇದನ್ನ ಸ್ಲಿಟ್ I shark ಅಂತ ಕರೀತಾರೆ. ಸೊ ಇದು ಇಂಪಾರ್ಟೆಂಟ್ ಆಗಿರುತ್ತೆ. Question number five, Palmyra palm tree is primarily found in which region? Palmyra palm tree is found in option B, tropical Africa. So ಇದಕ್ಕೆ ಬೇರೆ ಬೇರೆ ಹೆಸರುಗಳು ಸಹ ಇದೆ, ನೀವು ನೋಟ್ ಮಾಡ್ಕೊಬೋದು. ಶುಗರ್ ಪಾಮ್ ಅಂತ ಕರೀತಾರೆ, ಟೋಡಿ ಪಾಮ್, ಫ್ಯಾನ್ ಪಾಮ್ ಅಂತಲೂ ಕರೀತಾರೆ. ಸೊ ಆಲ್ಟರ್ನೇಟಿವ್ ನೇಮ್ಸ್ ಯಾವ್ದಿದೆ ಎಲ್ಲದನ್ನು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. Next question, question number six, Navya initiative was launched by which ministries? Ministries once again plural. So ಯಾವೆಲ್ಲ ಮಿನಿಸ್ಟ್ರಿಗಳು ಒಂದು ಜಾಯಿಂಟ್ ಪ್ರಾಜೆಕ್ಟ್ ಆಗಿ ನವ್ಯ ಇನಿಷಿಯೇಟಿವ್ನ ಲಾಂಚ್ ಮಾಡಿದ್ದಾರೆ? ಸರಿಯಾದಂಥ ಉತ್ತರ option B, Ministry of Skill Development and Ministry of Women and Child Development. So ಎರಡೂ ಮಿನಿಸ್ಟ್ರಿಗಳು ಒಂದು ಜಾಯಿಂಟ್ ಪ್ರಾಜೆಕ್ಟೇ ಈ ನವ್ಯ ಇನಿಷಿಯೇಟಿವ್. ಸೊ ಹಾಗಾದ್ರೆ ಯಾವಾಗ ಲಾಂಚ್ ಮಾಡಿದ್ರು? ಇದೇ ವರ್ಷ ಜೂನ್ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಈ ಒಂದು ಇನಿಷಿಯೇಟಿವ್ನ ಲಾಂಚ್ ಮಾಡಿದ್ದಾರೆ. ಸೊ ಯಾರಿಗೋಸ್ಕರ ಲಾಂಚ್ ಮಾಡಿದ್ದಾರೆ? ಇದು ಲಾಂಚ್ ಮಾಡಿರುವಂಥದ್ದು ಹೆಣ್ಮಕ್ಳಿಗೋಸ್ಕರ, under the age group sixteen to eighteen years. So ಈ ಒಂದು ಏಜ್ ಗ್ರೂಪಲ್ಲಿರುವಂಥವ್ರಿಗೋಸ್ಕರ ಲಾಂಚ್ ಮಾಡಿದ್ದಾರೆ. ಸೊ ಏನೆಲ್ಲ ಫೋಕಸ್ ಮಾಡ್ತಾರೆ ಅವರು ಅಂತಂದರೆ, ಒಂದು cyber security, artificial intelligence, A I ಅಂತಲೇ ನಾನು ಬರಿತೀನಿ, ಆ್ಯಂಡ್ ಡಿಜಿಟಲ್ ಲಿಟ್ರಸಿ. ಸೊ ಈ ಎಲ್ಲ ಫ್ಯಾಕ್ಟರ್ಸ್ ಮೇಲೆ ನವ್ಯ ಇನಿಷಿಯೇಟಿವ್ ಫೋಕಸ್ ಮಾಡ್ತಾ ಇದೆ. Question number seven, where has India's first removable solar panel system between railway tracks been commissioned? So India's first, ನೀವು ಅಬ್ಸರ್ವ್ ಮಾಡ್ಬೋದು ಯಾವುದೆಲ್ಲ ಕ್ವಶನಲ್ಲಿ India's first, world's first, so states first ಅಂತ ಕೆಲವೊಂದು ಕ್ವಶನ್ ಇರುತ್ತೆ. ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಪ್ರಿಲಿಮ್ಸಲ್ಲಿ. ಒಂದಲ್ಲ ಒಂದು ಪೇಪರಲ್ಲಿ ಈ ಥರದನ್ನ ಕೇಳಕ್ಕೆ ಕೇಳ್ತಾರೆ. ಸೊ ಸರಿಯಾದಂಥ ಉತ್ತರ ಈ ಒಂದು ರಿಮೂವಬಲ್ ಸೋಲಾರ್ ಪ್ಯಾನಲ್ ಸಿಸ್ಟಮ್ ಎಲ್ಲಿ ಯಾವ ಒಂದು ಸಿಟಿಲಿ ಇನ್ಸ್ಟಾಲ್ ಕಮಿಷನ್ ಮಾಡಿದ್ದಾರೆ ಅಂತ ನಾವು ನೋಡೋದಾದರೆ ಆಪ್ಷನ್ ಸಿ ವಾರಣಾಸಿ. ಸೊ ವಾರಣಾಸಿಯಲ್ಲಿ ಈ ಒಂದು ರಿಮೂವಬಲ್ ಸೋಲಾರ್ ಪ್ಯಾನಲ್ನ ಇನ್ಸ್ಟಾಲ್ ಮಾಡಿದ್ದಾರೆ. So question eight, where is the headquarters of U N H C R located? U N H C R ಅಂದರೆ United Nation High Commissioner for Refugees. ಯಾವೊಂದು Head quarters ಎಲ್ಲಿದೆ ಅಂತ ಕೇಳಿದ್ದಾರೆ. ಸೊ ಕರೆಕ್ಟ್ ಆಗಿರುವಂಥ option option B Geneva, Switzerland. So U N H R U N H C ಆರ್ನ ಹೆಡ್ ಕ್ವಾರ್ಟರ್ಸ್ ಇರುವಂಥದ್ದು ಜೆನೆವಾ, ಸ್ವಿಟ್ಜರ್ಲ್ಯಾಂಡಲ್ಲಿ. ಹಾಗಾದರೆ U N H C R ಯಾವಾಗ ಎಸ್ಟಾಬ್ಲಿಷ್ ಆಯಿತು ಅಂತ ನಾವು ನೋಡೋಣ. ನೈನ್ಟೀನ್ ಫಿಫ್ಟಿಲಿ U N H C R was established. ಏನು ಕೆಲಸ ಮಾಡುತ್ತೆ? ಪ್ರೊಟೆಕ್ಷನ್ ಆಫ್ ರೆಫ್ಯೂಜೀಸ್. ಯಾರೆಲ್ಲ ಬೇರೆ ದೇಶಗಳಿಂದ, ಬೇರೆ ರಾಷ್ಟ್ರಗಳಿಂದ ವಲಸೆ ಬಂದಿರ್ತಾರೆ ಅಥವಾ ಡಿಸ್ಪ್ಲೇಸ್ ಆಗಿರ್ತಾರೆ, ಪರ್ಮನೆಂಟ್ ಡಿಸ್ಪ್ಲೇಸ್ಮೆಂಟ್ ಆಗಿರುತ್ತೋ ಅಂಥವ್ರನ್ನ ಪ್ರೊಟೆಕ್ಟ್ ಮಾಡುವಂಥದ್ದು ಈ ಒಂದು ಯು ಎನ್ ಹೆಚ್ ಸಿ ಆರ್ನ ಕೆಲಸ ಆಗಿರುತ್ತೆ. ರೆಫ್ಯೂಜೀಸ್ ಆಗಿರ್ಬೋದು, ಡಿಸ್ಪ್ಲೇಸ್ಡ್ ಪೀಪಲ್ ಯಾರೆಲ್ಲ ಇರ್ತಾರೆ ಅವ್ರನ್ನ ಪ್ರೊಟೆಕ್ಟ್ ಮಾಡುವಂಥದ್ದು ಇದರ ಕೆಲಸ ಆಗಿರುತ್ತೆ. Question nine, which country hosted World Archery Youth Championships twenty twenty five? Correct ಆಗಿರುವಂಥ ಉತ್ತರ option C Canada. Question number ten, Press Seva portal was launched for which purpose? ಸರಿಯಾದಂಥ ಉತ್ತರ option A registration of newspaper and periodicals. Press Seva ನಿಮಗೆ ಒಂದು ಹಿಂಟ್ ಕೂಡ ಇದೆ, ಪ್ರೆಸ್ ಅನ್ನುವಂಥದ್ದು ಎಲ್ಲಿ ಬರುತ್ತೆ? ಸೊ ಒಂದು ನ್ಯೂಸ್ ಪೇಪರ್, ಮೀಡಿಯಾ ಈ ರಿಲೇಟೆಡ್ ಆಗಿರೋದ್ರಿಂದ ಒಂದು registration of newspapers and periodicals ಇದಕ್ಕೆ ಸರಿಯಾದಂಥ ಉತ್ತರ. ಯಾವಾಗ ಲಾಂಚ್ ಮಾಡಿದ್ರೆ ಇದನ್ನು? Nineteenth August two thousand twenty five, ಇದೇ ವರ್ಷ ಇದನ್ನು ಲಾಂಚ್ ಮಾಡಿದ್ದಾರೆ. Okay, question number eleven, which village in Uttar Pradesh won I C R T award twenty twenty five? Uttar Pradesh ಈ ಒಂದು ಸ್ಟೇಟಲ್ಲಿರುವಂಥ ಯಾವ village I C R T ಅವಾರ್ಡ್ನ win ಮಾಡಿದ್ದಾರೆ ಅಂತ. ಸೊ ಕರೆಕ್ಟ್ ಆಗಿರುವಂಥ ಆಪ್ಷನ್ ಆಪ್ಷನ್ ಎ ಕಾರಿಕೋಟ್ ಬಹರೈಚ್, ಈ ಒಂದು ವಿಲೇಜು ಇದಕ್ಕೆ ಸರಿಯಾದಂಥ ಉತ್ತರ, ನೋಟ್ ಮಾಡ್ಕೊಳ್ಳಿ. Question number twelve, Operation Kalnemi was launched by which state? So option B Uttarakhand. So Operation Kalnemi ಅನ್ನೋದು it was launched by Uttarakhand. ಏನಿದೆ ಆಪರೇಷನ್ ಕಲ್ನೇಮಿ ಅದ್ರ ಬಗ್ಗೆ ನೋಡೋದಾದ್ರೆ, ಸೊ ಫೇಕ್ ಸಾಧುಸ್ ಮತ್ತು ಫ್ರಾಡ್ಸ್ಟರ್ ಯಾರಿದ್ದಾರೋ ಅವ್ರನ್ನ ಮಟ್ಟ ಹಾಕೋದಕ್ಕೋಸ್ಕರ ಈ ಒಂದು ಆಪರೇಷನ್ನ ಲಾಂಚ್ ಮಾಡಿದರು. ಫೇಕ್ ಸಾಧುಗಳಿಗೆ ಸಾಧುಗಳು ಹಾಗೂ ಫ್ರಾಡ್ಸ್ಟರ್ಸ್ ಯಾರ್ಯಾರಿದ್ದಾರೋ ಅವ್ರನ್ನ ಮಟ್ಟ ಹಾಕೋದಕ್ಕೋಸ್ಕರ ಈ ಒಂದು ಆಪರೇಷನ್ ಕಲ್ನೇಮಿ ಅನ್ನೋದನ್ನು ಜಾರಿಗೆ ತಂದಿದ್ರು. ಸೊ ಇದರಿಂದ ಏನು ಔಟ್ಕಮ್ ಏನಾಗುತ್ತೆ ಫೇಕ್ ಸಾಧುಗಳು ಹಾಗೂ ಫ್ರಾಡ್ಸ್ಟರ್ಸ್ನ ಮಟ್ಟ ಹಾಕೋದ್ರಿಂದ ಅಂತಂದರೆ, ಒಂದು ನಮ್ಮ ಸನಾತನ ಧರ್ಮ ಹಾಗೂ ಸೊಸೈಟಿಲಿ ಒಂದು ಎಲ್ಲ ಧರ್ಮಗಳಿಗೂ ಬೇಕಾಗಿರುವಂಥ ಒಂದು ಪ್ರೊಟೆಕ್ಷನ್ ಹಾಗೂ ಒಂದು ಪಾಸಿಟಿವ್ ಫೀಲಿಂಗ್ನ ಕೊಡೋದಕ್ಕೋಸ್ಕರ ಈ ಆಪರೇಷನ್ ಕಲ್ನೇಮಿನ ಲಾಂಚ್ ಮಾಡಿದ್ದಾರೆ. ಸೊ ಟು ಪ್ರೊಟೆಕ್ಟ್ ಸನಾತನ ಧರ್ಮ ಮುಖ್ಯವಾಗಿ ಇದು ಇದರ ಉದ್ದೇಶ ಆಗಿತ್ತು. Question number thirteen, where was India's first government backed drone forensic lab inaugurated? Government backed drone forensic lab, India's first. Once again ಈ ಕ್ವಶನ್ ಇಂಡಿಯಾಸ್ ಫಸ್ಟ್ ಅಂತ ಇದೆ, ಸೊ ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಲಕ್ನೋ. ಇದನ್ನ ಸಿ ಎಂ ಯೋಗಿ ಆದಿತ್ಯನಾಥ್ ಅವರು ಇನಾಗ್ರೇಟ್ ಮಾಡಿದ್ದಾರೆ. ಹಾಗೂ ಇದನ್ನು ಡಿಸೈನ್ ಮಾಡಿರುವಂಥವ್ರು very important doctor Milind Raj.
So Milind Raj ಈ ಒಂದು ಡ್ರೋನ್ ಫೊರೆನ್ಸಿಕ್ ಲ್ಯಾಬ್ನ ಡಿಸೈನ್ ಮಾಡಿದ್ದಾರೆ. ಇವ್ರಿಗೆ ನಾವು he's also called drone man of India. ಇವರು ಡ್ರೋನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಇವ್ರನ್ನ ಕರೀತಾರೆ. So question number fourteen, World Photography Day is observed on which date? Option B, August nineteen. Question fifteen, Shramashree scheme was launched by which state? Shramashree scheme. So correct ಆಗಿರುವಂಥ option option C, West Bengal. So ಯಾವಾಗ ಲಾಂಚ್ ಮಾಡಿದ್ರು Shramashree scheme? August two thousand twenty five, ಇದೇ ವರ್ಷ ಲಾಂಚ್ ಮಾಡಿದ್ದಾರೆ. ಯಾರಿಗೋಸ್ಕರ ಲಾಂಚ್ ಮಾಡಿದ್ದಾರೆ ಇದನ್ನು? Very very important, it is launch for migrant workers. ವಲಸೆ ಕಾರ್ಮಿಕರಿಗೋಸ್ಕರ ಈ ಒಂದು ಸ್ಕೀಮ್ನ ಲಾಂಚ್ ಮಾಡಿದ್ದಾರೆ. Okay, question sixteen, periodic labour force survey is conducted by which body? Periodic labour force survey. So labour ಅಂತ ಹೆಸರು ಕೇಳಿದ ತಕ್ಷಣ ಸಾಕಷ್ಟು ಜನಕ್ಕೆ ಇದು ಲೇಬರ್ ಮಿನಿಸ್ಟ್ರಿ ಅಂತ ಅನ್ಸುತ್ತೆ, ಬಟ್ ಇದು ಸರಿಯಾದ ಉತ್ತರ ಅಲ್ಲ. ಸರಿಯಾದ ಉತ್ತರ N S S O, National Sample Survey Office. Note ಮಾಡ್ಕೊಳ್ಳಿ, National Sample Survey Office. Question seventeen, Gravelines nuclear power station is located in which country? Gravelines nuclear power station. So nuclear power station ಸರಿಯಾದಂಥ ಉತ್ತರ option C, France. Question eighteen, Deep Ocean Mission was launched by which ministry? Deep Ocean Mission. So correct ಆಗಿರುವಂಥ ಉತ್ತರ option B, Ministry of Earth Sciences. ಇವರು ಈ ಒಂದು ಮಿಷನ್ನ ಲಾಂಚ್ ಮಾಡಿದ್ದಾರೆ, ಮಿನಿಸ್ಟ್ರಿ ಆಫ್ ಅರ್ತ್ ಸೈನ್ಸಸ್. ಯಾವ ವರ್ಷ ಲಾಂಚ್ ಮಾಡಿದ್ದಾರೆ? ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಲಾಂಚ್ ಮಾಡಿದ್ದಾರೆ. ಸೊ ಈ ಒಂದು ಇಸ್ವಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ ಮಾಡ್ಕೊಳ್ಳಿ. ಸೊ ಈ ಒಂದು mission it is also supporting another project. ಬೇರೆ ಒಂದು ಪ್ರಾಜೆಕ್ಟ್ನು ಸಹ ತುಂಬ ಇಂಪಾರ್ಟೆಂಟ್ ಪ್ರಾಜೆಕ್ಟ್ನ ಸಪೋರ್ಟ್ ಮಾಡ್ತಾ ಇದೆ. ಯಾವುದು ಅಂತಂದರೆ ಸಮುದ್ರಯಾನ್ ಪ್ರಾಜೆಕ್ಟ್. ಇದನ್ನು ಸಹ ನಿಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. Question number nineteen, which scheme introduces Q R coded labels to authenticate Indian products? Indian ಪ್ರಾಡಕ್ಟ್ಸ್ನ ಸರಿಯಾಗಿದೆ, ಇದು ಕರೆಕ್ಟಾಗಿದೆ ಅಂತ ಅಥೆಂಟಿಕೇಟ್ ಮಾಡೋದಕ್ಕೆ ಕ್ಯೂ ಆರ್ ಕೋಡ್ಸ್ನ ಯಾವ ಸ್ಕೀಮು ಶುರು ಮಾಡಿತ್ತು ಅಂತ ಕೇಳಿದ್ದಾರೆ. So it is Made in India label scheme. So Swadeshi label scheme ಅಂತ ಕನ್ಫ್ಯೂಸ್ ಆಗ್ಬಿಟ್ಟು it is always Made in India label scheme. So ಇದು ಯಾವಾಗ ಲಾಂಚ್ ಮಾಡಿದ್ದಾರೆ? August eighteen two thousand twenty five. ಇದೆಲ್ಲ ರೀಸೆಂಟಾಗಿ ಲಾಂಚ್ ಆಗಿರುವಂಥದ್ದು. ಸೊ ನೋಟ್ಸ್ ಮಾಡ್ಬೇಕಾದ್ರೆ ಕರೆಂಟ್ ಅಫೇರ್ಸಲ್ಲಿ ರೀಸೆಂಟಾಗಿ ಆಗಿರುವಂಥದ್ದನ್ನೆಲ್ಲ ಆದಷ್ಟು ಕರೆಕ್ಟಾಗಿ ನೋಟ್ಸ್ ಮಾಡಿ ಗಮನದಲ್ಲಿ ಇಟ್ಕೊಂಡು ಆನ್ಸರ್ನ ಮಾಡಬೇಕಾಗುತ್ತೆ.
Next question, who won men's single tennis title at twenty twenty five Cincinnati Open? So ಇದು ಒಂದು ಪ್ಲೇಯರ್ ನೇಮ್ ಆಗಿರುತ್ತೆ. ಕರೆಕ್ಟ್ ಆಗಿರುವಂಥ ಉತ್ತರ option D Carlos Alcaraz. Note ಮಾಡ್ಕೊಳ್ಳಿ. Question twenty one, I N S Tabar that was recently seen in news belongs to which class of frigates? ಯಾವ ಕ್ಲಾಸ್ ಆಫ್ ಫ್ರಿಗೇಟ್ಸ್ಗೆ I N S Tabar ಅನ್ನುವಂಥದ್ದು ಸೇರ್ ಸೇರ್ಪಡೆ ಆಗುತ್ತೆ? ಸೊ ಕರೆಕ್ಟ್ ಆಗಿರುವಂಥ option option B Talwar class. ಓಕೆನಾ? ಸೊ ಬೇರೆ ಇನ್ನೆಲ್ಲ ಯಾವ ಕ್ಲಾಸಸ್ ಇದೆ ಅಂತ ನೀವು ರಿಸರ್ಚ್ ಮಾಡಿ ಅದ್ರ ಬಗ್ಗೆ ಒಂದು ನೋಟ್ಸ್ ಮಾಡಿ ಇಟ್ಕೋಬೋದು. I N S Tabar belongs to Talwar class of frigates. ಓಕೆನಾ? Question twenty two, which institution has released the financial stability report for June twenty twenty five? Financial stability report ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಎಷ್ಟೊಂದು ರಿಪೋರ್ಟ್ಸ್ ಬರ್ತಾ ಇರುತ್ತೆ ಕರೆಂಟ್ ಅಫೇರ್ಸಲ್ಲಿ. ಜೂನ್ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಯಾವ ಒಂದು ಇನ್ಸ್ಟಿಟ್ಯೂಷನ್ ಇದನ್ನು ರಿಲೀಸ್ ಮಾಡಿದೆ? ಕರೆಕ್ಟ್ ಆಗಿರುವಂಥ answer option B Reserve Bank of India. Reserve Bank of India ಪ್ರತಿ ವರ್ಷ ಎರಡು ಬಾರಿ, ಟೂ ಟೈಮ್ಸ್ ಪರ್ ಇಯರ್ ಈ ಒಂದು ಫಿನಾನ್ಷಿಯಲ್ ಸ್ಟೆಬಿಲಿಟಿ ರಿಪೋರ್ಟ್ನ ರಿಲೀಸ್ ಮಾಡುತ್ತೆ. ಅದರಲ್ಲಿ ಜೂನ್ ಟ್ವೆಂಟಿ ಟ್ವೆಂಟಿ ಫೈವ್ ಕೇಳಿರುವಂಥ ಕ್ವಶನಲ್ಲಿ ನಾವು ಆಲ್ರೆಡಿ ನೋಡ್ಬೋದು. Where is the Wandan mud volcano located? ಯಾವ ಒಂದು ಜಾಗದಲ್ಲಿ ಈ ಒಂದು ಮಡ್ ವಾಲ್ಕೆನೋ ಲೊಕೇಟ್ ಆಗಿದೆ ಅಂತ. ಕರೆಕ್ಟ್ ಆಗಿರುವಂಥ answer option B Taiwan. So mud volcano, Wandan mud volcano. So ಒಂದು ಮಡ್ ವಾಲ್ಕೆನೋ ಏನಕ್ಕೆ ಫಾರ್ಮ್ ಆಗುತ್ತೆ ಅಂತ ನಾವು ನೋಡೋದಾದ್ರೆ, ಯಾವಾಗ ಒಂದು ಹಾಟ್ ವಾಟರ್ ಅಂದರೆ ನಮ್ಮ ಸರ್ಫೇಸ್ ಲೆವೆಲ್ಗಿಂತ ಕೆಳಗಡೆ ಇರುವಂಥ ಒಂದು ಹಾಟ್ ವಾಟರ್ ಮತ್ತು ಗ್ಯಾಸ್ನ ಜೊತೆ ಮಿಕ್ಸ್ ಆಗಿ ಈ ಎರಡು ಕಾಂಬಿನೇಷನ್ನು ಸೆಡಿಮೆಂಟ್ ಜೊತೆ ಯಾವಾಗ ಮಿಕ್ಸ್ ಆಗುತ್ತೋ ಆಗ ನಮಗೆ ಈ ಮಡ್ ವಾಲ್ಕೆನೋ ಫಾರ್ಮೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಟ್ ವಾಟರ್, ಗ್ಯಾಸ್ ಹಾಗೂ ಸೆಡಿಮೆಂಟ್ಸ್ ಯಾವಾಗ ಈ ಮೂರು ಎಲಿಮೆಂಟ್ಸ್ ಮಿಕ್ಸ್ ಆಗುತ್ತೆ ನಮಗೆ ಮಡ್ ವಾಲ್ಕೆನೋ ಫಾರ್ಮೇಷನ್ ಆಗುತ್ತೆ. ಸೊ ಕರೆಕ್ಟ್ ಆಗಿರುವಂಥ option option B Taiwan. Question twenty four, which group of nations launched at launch the at sea observer mission to boost maritime cooperation? At sea observer mission ಯಾವ ಒಂದು ಗ್ರೂಪ್ ಆಫ್ ನೇಷನ್ಸ್, ಇಲ್ಲಿ ನೋಡ್ಬೋದು ಬ್ರಿಕ್ಸ್ ಇದೆ, ಏಸಿಯನ್ ಇದೆ, ಸಾರ್ಕ್ ಇದೆ, ಕ್ವಾಡ್ ಇದೆ. ಕರೆಕ್ಟ್ ಆಗಿರುವಂಥ ಆಪ್ಷನ್, ಸೊ ಯಾವುದು ಸರಿ ಇಲ್ಲ. ಕರೆಕ್ಟ್ ಆಗಿರುವಂಥ ಆಪ್ಷನ್ ಆಪ್ಷನ್ ಡಿ ಕ್ವಾಡ್. ಕ್ವಾಡಲ್ಲಿರುವಂಥ ನೇಷನ್ಸ್ ಯಾವ್ದ್ಯಾವುದು ನೆನಪಲ್ಲಿ ಇಟ್ಕೋಬೇಕು. India, U S A, Australia ಹಾಗೂ ಜಪಾನ್. ಈ ಒಂದು group of nations at sea observer ಮಿಷನ್ನ launch ಮಾಡಿದ್ದಾರೆ. ಮುಖ್ಯವಾದಂಥ ಉದ್ದೇಶ ಏನು ಅಂತಂದರೆ ಇಂಡೋ ಪೆಸಿಫಿಕ್ ರೀಜನ್ನಲ್ಲಿ ಒಂದು ಮ್ಯಾರಿಟೈಮ್ ಕೋಪರೇಷನ್ ಚೆನ್ನಾಗಿ ಸ್ಟ್ರಾಂಗ್ ಆಗಬೇಕು, ಒಂದು ಸದೃಢವಾಗಿ ಇಂಡೋ ಪೆಸಿಫಿಕ್ ರೀಜನಲ್ಲಿ ಮ್ಯಾರಿಟೈಮ್ ಕೋಪರೇಷನ್ ಆಗಬೇಕು ಅನ್ನೋ ಉದ್ದೇಶದಿಂದ ಆಟ್ ಸಿ ಅಬ್ಸರ್ವರ್ ಮಿಷನ್ನ ಲಾಂಚ್ ಮಾಡಿದ್ದಾರೆ. ಸೊ ಇಷ್ಟು important factors. Coming to the last question, which organisation has developed the Sachet system to send real time disaster alerts across India? ಯಾವೊಂದು ಸಿಸ್ಟಮ್ ಡೆವಲಪ್ ಮಾಡಿ, ಯಾವೊಂದು ಆರ್ಗನೈಸೇಷನ್ ಡೆವಲಪ್ ಮಾಡಿದ್ದಾರೆ? Correct answer option A, Centre for Development of Telematics, C DOT. ಇದನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಇವರು ಈ ಒಂದು ಒಂದು ಸಿಸ್ಟಮ್ ಯಾವುದೇ ರೀತಿ ಅಂದರೆ ಒಂದು real time disaster alerts across India ಎಲ್ಲೇ ಆದ್ರೂ ರಿಯಲ್ ಟೈಮಲ್ಲಿ ಮೆಸೇಜ್ನ ಸ್ಪ್ರೆಡ್ ಮಾಡೋದಕ್ಕೋಸ್ಕರ ಶುರು ಮಾಡಿರುವಂಥ ಒಂದು ಇನಿಷಿಯೇಟಿವ್ ಆಗಿದೆ. ಸೊ ಇಷ್ಟು ಇವತ್ತಿನ top twenty five questions. So video ಇನ್ನೊಂದ್ಸಲ ನಿಮ್ಗೆ ಅರ್ಥ ಆಗಿಲ್ಲ ಅಂತಂದರೆ ಇನ್ನೊಂದ್ಸಲ ಫಸ್ಟಿಂದ ಪ್ಲೇ ಮಾಡ್ಕೊಂಡು ಕೇಳಿ. ಆ್ಯಂಡ್ ಏನೇ ಡೌಟ್ಸ್ ಇದ್ದರೂ ದಯವಿಟ್ಟು ನಮಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಬೇರೆ ಬೇರೆ ಟಾಪಿಕ್ಸ್ ಕೂಡ ನಾವು ಕವರ್ ಮಾಡ್ತಾ ಇರ್ತೀವಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ you can let us know. Thank you so much.